ಕೋಡಿಮಠವು ಕರ್ನಾಟಕದ ಹಾಸನ ಜಿಲ್ಲೆಯ ಅರಸೀಕೆರೆ ತಾಲೂಕಿನಲ್ಲಿರುವ ಒಂದು ಪ್ರಸಿದ್ಧ ವೀರಶೈವ ಮಠವಾಗಿದೆ. ಈ ಮಠಕ್ಕೆ ಸಾವಿರಾರು ವರ್ಷಗಳ ಇತಿಹಾಸವಿದೆ ಎಂದು ನಂಬಲಾಗಿದೆ. ಇದು ಕೇವಲ ಧಾರ್ಮಿಕ ಕೇಂದ್ರ ಮಾತ್ರವಲ್ಲ, ಭವಿಷ್ಯ ನುಡಿಯುವ ಮೂಲಕವೂ ಜನರಲ್ಲಿ ವಿಶೇಷ ಸ್ಥಾನ ಪಡೆದುಕೊಂಡಿದೆ. ಮಠದ ಇತಿಹಾಸ ಮತ್ತು ಹಿನ್ನೆಲೆ. ತಾಳೆಗರಿ ಗ್ರಂಥಗಳು. ಕೋಡಿಮಠವು ಪ್ರಾಚೀನ ತಾಳೆಗರಿ ಗ್ರಂಥಗಳ ಸಂಗ್ರಹವನ್ನು ಹೊಂದಿದೆ. ಈ ಗ್ರಂಥಗಳಲ್ಲಿ ಅನೇಕ ನಿಗೂಢ ಚಿತ್ರಲಿಪಿಗಳು, ತಾತ್ವಿಕ ಹಾಗೂ ಭವಿಷ್ಯದ ಕುರಿತಾದ ವಿಷಯಗಳಿವೆ ಎಂದು ಹೇಳಲಾಗುತ್ತದೆ. ಈ ಗ್ರಂಥಗಳ ಆಧಾರದ ಮೇಲೆ ಮಠದ ಸ್ವಾಮೀಜಿಗಳು ಭವಿಷ್ಯ ನುಡಿಯುತ್ತಾರೆ ಎನ್ನಲಾಗಿದೆ. ಶಿವಯೋಗಿಗಳ ತಪೋಭೂಮಿ. ಕೋಡಿಮಠವು ಸಾವಿರಾರು ವರ್ಷಗಳಿಂದ ಮಹಾತಪಸ್ವಿಗಳು, ಸಿದ್ಧರು ಮತ್ತು ಶಿವಯೋಗಿಗಳಿಗೆ ಆಶ್ರಯ ತಾಣವಾಗಿದೆ. ಇದೊಂದು ಶಿವಯೋಗ ಸಾಮ್ರಾಜ್ಯದ ತಪೋಭೂಮಿ ಎಂದು ನಂಬಲಾಗಿದೆ. ಈ ಮಠದ ಮೂಲ ಪುರುಷರು ಲಿಂಗೈಕ್ಯ ಯೋಗಿರಾಜ ಪಟ್ಟಾಧ್ಯಕ್ಷರು ಎಂದು ಹೇಳಲಾಗುತ್ತದೆ. ವೀರಶೈವ ಮಠಗಳ ಸ್ಥಾಪನೆಯಲ್ಲಿ ಪಾತ್ರ. ರಾಜ್ಯದ ಅನೇಕ ವೀರಶೈವ ಮಠಗಳ ಸ್ಥಾಪನೆ ಮತ್ತು ಅದರ ಪೀಠಾಧ್ಯಕ್ಷರ ನೇಮಕದಲ್ಲಿ ಕೋಡಿಮಠ ಪ್ರಮುಖ ಪಾತ್ರ ವಹಿಸಿದೆ ಎಂದು ನಂಬಲಾಗಿದೆ. ಮಾದೇಶ್ವರ ದೇವರ ಕಥೆ. ಕೋಡಿಮಠದಲ್ಲಿ ಮಾದೇಶ್ವರ ಲಿಂಗವಿದೆ. ಮಾದೇಶ್ವರನು ಶಿವನ ಇನ್ನೊಂದು ರೂಪ, ಇಲ್ಲಿ ಧ್ಯಾನ ಮಾಡಲು ಬರುತ್ತಿದ್ದನು ಎಂದು ಹೇಳಲಾಗುತ್ತದೆ. ಈ ಪ್ರದೇಶವು ಶಿವಶಕ್ತಿ ಶಕ್ತಿಯ ಕೇಂದ್ರಬಿಂದು ಎಂದು ಪರಿಗಣಿಸಲ್ಪಟ್ಟಿದೆ. ಭಕ್ತರ ಒಳಿತಿಗಾಗಿ ಶಿವನು ಮಾದೇಶ್ವರನ ಜಾತ್ರೆ ಎಂಬ ದೇವಾಲಯ ಉತ್ಸವವನ್ನು ಪ್ರಾರಂಭಿಸಿದನೆಂಬ ನಂಬಿಕೆಯೂ ಇದೆ. ಕೋಡಿಮಠದ ಪ್ರಸ್ತುತತೆ. ಇತ್ತೀಚಿನ ವರ್ಷಗಳಲ್ಲಿ ಕೋಡಿಮಠದ ಡಾ. ಶಿವಾನಂದ ಶಿವಯೋಗಿ ರಾಜೇಂದ್ರ ಸ್ವಾಮೀಜಿಗಳು ಭವಿಷ್ಯವಾಣಿಗಾಗಿ ಹೆಚ್ಚು ಪ್ರಸಿದ್ಧರಾಗಿದ್ದಾರೆ. ಅವರು ರಾಜಕೀಯ ಬೆಳವಣಿಗೆಗಳು, ಪ್ರಕೃತಿ ವಿಕೋಪಗಳು ಮತ್ತು ಸಮಾಜದಲ್ಲಿನ ಪ್ರಮುಖ ಘಟನೆಗಳ ಬಗ್ಗೆ ಭವಿಷ್ಯ ನುಡಿಯುತ್ತಾರೆ. ಅವರ ಕೆಲವು ಭವಿಷ್ಯಗಳು ನಿಜವಾಗಿವೆ ಎಂದು ಹೇಳಲಾಗುತ್ತದೆ. ಇದರಿಂದಾಗಿ ಮಠ ಮತ್ತು ಶ್ರೀಗಳ ಬಗ್ಗೆ ಜನರ ನಂಬಿಕೆ ಹೆಚ್ಚಾಗಿದೆ. ಕೋಡಿಮಠವು ಕೇವಲ ಭವಿಷ್ಯ ನುಡಿಯುವ ಸ್ಥಳವಲ್ಲ, ಇದು ಕರ್ನಾಟಕದ ವೀರಶೈವ ಸಂಪ್ರದಾಯದ ಒಂದು ಪ್ರಮುಖ ಕೇಂದ್ರವಾಗಿದೆ. ಇಲ್ಲಿ.